ಮೂವತ್ತೊಂದನೇ ತಾರೀಕು ಈಗ ನಾಳೆ ಹಾಗೂ ನವೆಂಬರ್ ಒಂದನೇ ತಾರೀಕು ಎರಡು ದಿವಸದ ಮಟ್ಟಿಗೆ ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಒಂದು ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಇದು ಅಫಿಷಿಯಲ್ ಆಗಿ ಶಿಕ್ಷಣ ಇಲಾಖೆಯವರು ಬಂದು ನಮ್ಮನ್ನು ಕೇಳಿಕೊಂಡು ಒಂದು ಟೂರ್ನಿಮೆಂಟ್ ನಮ್ಮ ಜಿಲ್ಲೆಯ ಪರವಾಗಿ ನೀವು ಸ್ಟೇಟ್ ಲೆವೆಲ್ ಟೂರ್ನಿಮೆಂಟ್ ಮಾಡಬೇಕು ಅಂತ ಡಿ ಡಿ ಪಿ ಅವರೆಲ್ಲ ಬಂದು ಕೇಳ್ಕೊಂಡಾಗ ನಾವು ಒಂದು ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ಮಾಡಬೇಕು ಇದು ಸಂಸ್ಥೆಯಲ್ಲಿ ಅನ್ನೋ ವಿಚಾರನ ಮುಂದಿಟ್ಕೊಂಡು ನಾವು ಈ ಟೂರ್ನಿಮೆಂಟನ್ನು ಮಾಡ್ತಾ ಇದ್ದೀವಿ. ಇದು ಹಿಂದೆನೂ ಎರಡು ಸತಿ ಮಾಡಿ ರಾಜ್ಯ ಮಟ್ಟದ ಟೂರ್ನಿಮೆಂಟ್ಗಳಲ್ಲಿ ಆರ್ ಎಸ್ ಅಲ್ಲಿ ಹಿಂದೆನೂ ಎರಡು ಸತಿ ನಡೆದಿದೆ, ಬೇರೆ ಬೇರೆ ಕ್ರೀಡೆಯಲ್ಲಿರ್ಬೇಕು. ಈಗ ಹದಿನಾಲ್ಕು ವರ್ಷದಿಂದ ನಾವು ಮಾಡಿರಲಿಲ್ಲ. ಹದಿನಾಲ್ಕು ವರ್ಷದಿಂದ ಈ ಸಂಸ್ಥೆಯಲ್ಲಿ ಈ ಕ ಈ ಕನಕಪುರ ತಾಲೂಕಲ್ಲೇ ಯಾವುದು ರಾಜ್ಯ ಮಟ್ಟದ ಒಂದು ಪಂದ್ಯಾವಳಿಗಳು ಮಾಡಿರಲಿಲ್ಲ. ಅದನ್ನು ಈಗ ನಾವು ಮಾಡ್ತಾ ಇದ್ದೀವಿ. ನಾವು ಸುಮಾರು ಇದು ಎಂಟುನೂರು ಕ್ರೀಡಾಪಟುಗಳು ಬರ್ತಾವೆ. ಅಂದರೆ ಮೂವತ್ತ್ಮೂರು ಜಿಲ್ಲೆ ನಿಮ್ಗೆ ಗೊತ್ತಿರಬೇಕು. ಮೂವತ್ತ್ಮೂರು ಬಾಯ್ಸ್ ಟೀಮು, ಮೂವತ್ತ್ಮೂರು ಗರ್ಲ್ಸ್ ಟೀಮು, ಇದು ಒಟ್ಟು ಎಂಟುನೂರು ಮಕ್ಕಳುಗಳು ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸ್ತಾರೆ, ಎಂಟುನೂರು ಜನ. ಇದಲ್ಲದೆ ಈಗ ಕೋಚಸ್ ಬರ್ಬೋದು, ಆ ಕಾಲೇಜಿಂದ ಬರ್ಬೋದು, ಆಮೇಲೆ ಈ ಅಂಪೈರ್ಸ್ ಬರ್ತಾರೆ, ಆಮೇಲೆ ಈ ಡಿಸ್ಟಿಕ್ನ ಎಲ್ಲ ಶಾಲಾ ಶಿಕ್ಷಣ ಪದವಿ ಪೂರ್ವ ಕಾಲೇಜಿನ ಎಲ್ಲ ಇಲಾಖೆಯಿಂದ ಅವರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇದು ನಿಮ್ಮ ಗಮನಕ್ಕೆ ಇದೀವಿ. ಇದೊಂದು ಎರಡು ದಿವಸ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ನಾವು. ಅಷ್ಟು ಅರವತ್ತಾರು ಟೀಮನ್ನು ಎಲ್ಲ ಆಟ ಆಡಿಸ್ಬೇಕು, ಎಲ್ಲ ಫೈನಲ್ ಆಗಬೇಕು ಎರಡು ದಿವಸಕ್ಕೆ ಅಂದರೆ ಕಷ್ಟ. ಹಂಗಾಗ್ಬಿಟ್ಟು ನಾವು ಫ್ಲಡ್ ಲೈಟ್ ಇದನ್ನು ಇಟ್ಟಿದ್ದೀವಿ ನಾವು, ಎರಡು ಎರಡು ಕೋರ್ಟ್ ಇಡ್ತಾ ಇದ್ದೀವಿ ಒಂದು ದಿವಸ. ಹಂಗಾಗ್ಬಿಟ್ಟು ನಮ್ಗೆ ಆರೂವರೆ ಲಕ್ಷ ರೂಪಾಯಿ ಎಷ್ಟಿದೆ ಅವ್ರಿಗೆ ಊಟ ವ್ಯವಸ್ಥೆ ಮಾಡಬೇಕು, ಒಂದು ಸಾವಿರ ಜನ ಮೇಲೆ ಅವ್ರಿಗೆ ಅಕಾಮಿಡೇಷನ್ ಮಾಡಬೇಕು. ಅಂಪೈರ್ಸು ಎಲ್ಲ ಲೋಕಲೇ ಇಲ್ಲ, ಸ್ಟೇಟ್ ಲೆವೆಲ್ ಅಂಪೈರ್ಸು ಕೂಡ ಬರ್ತಾವ್ರೆ, ಅವ್ರ ಹೋಟ್ಲಲ್ಲಿ ಅಕಾಮಿಡೇಷನ್ ಮಾಡಬೇಕು. ಅದಲ್ಲದೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಯಾರು ಈ ಸ್ಪೋರ್ಟ್ಸ್ ಇದರಲ್ಲಿ ಪಿ ಟಿ ಟೀಚರ್ಗಳು ಇವರು ಆ ವರ್ಗ ಏನಿದೆ ಅವ್ರಿಗೂ ಕೇಳ್ಕೊಂಡು ಅವರು ಕೂಡ ನಮ್ಗೆ ಸಹಕಾರ ಕೊಡೋಕೆ ಇಲ್ಲಿ ಬರ್ತಾರೆ ಟೂರ್ನಮೆಂಟ್ ಮಾಡೋಕ್ಕೆ. ಸೊ ಒಂದು ಸಕ್ಸಸ್ಫುಲ್ಲಾಗಿ ನಮ್ಮ ಗುರಿ ಏನಂತಂದರೆ ಸಕ್ಸಸ್ಫುಲ್ಲಾಗಿ, ಯಾಕೆಂದರೆ ಕನಕಪುರಕ್ಕೂ ಹೆಸರು ಬರ್ತದೆ ಚೆನ್ನಾಗಿ. ಯಾಕೆ ಇಡೀ ಇಡೀ ಮೂವತ್ತ್ಮೂರು ಜಿಲ್ಲೆಯಿಂದ ಮಕ್ಕಳು ಬರ್ತಾರೆ. ನೀವು ಬೀದರ್, ಗುಲ್ಬರ್ಗದಿಂದ ಹಿಡಿದು ಇದು ಕೋಲಾರವರೆಗೂ ಎಲ್ಲ ಕಾಲೇಜ್ ಮಕ್ಕಳು ಬರುವಾಗ, ಎಲ್ಲ ಡಿಸ್ಟಿಕ್ ಮಕ್ಕಳು ಬರುವಾಗ ನಾವು ಇದು ಒಳ್ಳೆ ಒಳ್ಳೆ ಥರದಲ್ಲಿ ಸಕ್ಸಸ್ಫುಲ್ ಆಗಿ ಎಲ್ಲ ಆರ್ಗನೈಸ್ಡ್ ಮಾಡಬೇಕು. ಅವ್ರಿಗೆ ಅಕಾಮಿಡೇಷನ್ ಕೊರತೆ ಆಗಬಾರ್ದು, ಅವ್ರಿಗೆ ಊಟದ ಕೊರತೆ ಆಗಬಾರ್ದು, ಅಂಪೈರ್ಸ್ ಬಂದವ್ರಿಗೆ ಅವ್ರಿಗೆ ಅಕಾಮಿಡೇಷನ್ ಆಗಬೇಕು. ಆಮೇಲೆ ಈ ಅಂಪೈರಿಂಗು ಒಂದು ಸ್ಟ್ಯಾಂಡರ್ಡ್ ಆಗಬೇಕು. ಹಂಗಾಗಿ ನಾವೆಲ್ಲ ಹೊರಗಡೆಯಿಂದ ಸ್ಟೇಟ್ ಲೆವೆಲಲ್ಲಿ ಯಾರು ಅಂಪೈರ್ ಮಾಡಿ ಅವ್ರಿಗೆ ಅನುಭವ ಇದೆ ಅಂಥವ್ರನ್ನ ಸಾಕಷ್ಟು ಜನ ಕರ್ಕೊ ಬರ್ತಾ ಇದೀವಿ ನಾವು. ಸೊ ಹಾಗಾಗಿ ನಮ್ಮ ಗುರಿ ಇರೋದು ಇದು ಒಂದು ಒಳ್ಳೆ ಟೂರ್ನಮೆಂಟ್ ಮಾಡಿಕೊಡ್ಬೇಕು. ಕನಕಪುರಕ್ಕೂ ಹೆಸರು ಬರ್ತದೆ, ಈ ಸಂಸ್ಥೆಗೂ ಹೆಸರು ಬರ್ತದೆ, ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಆ ಶಿಕ್ಷಣ ಇಲಾಖೆಗೆ ಎಲ್ಲರಿಗೂ ಹೆಸರು ಬರ್ತದೆ ಅನ್ನೋ ಒಂದು ಗುರಿ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಬೆಂಗಳೂರು ದಕ್ಷಿಣ ಜಿಲ್ಲೆದು ಆಲ್ಮೋಸ್ಟ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಮ್ಮವರೇ ಗೆಲ್ಲೋದು. ಯಾವ್ದಾರು ತಗೊಳ್ಳಿ ನೀವು, ಟಿ ಟಿ ತಗೊಳ್ಳಿ, ಈಗ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿಸಿದ್ವಿ, ಬ್ಯಾಸ್ಕೆಟ್ ಬಾಲ್ ಶುರು ಮಾಡೋರೆ. ಟಿ ಟಿ ಕೋರ್ಟ್ ನಾನೇ ಕೊಟ್ಟಿದ್ದೆ ಒಂದು ಟಿ ಟಿ ಕೋರ್ಟ್, ಈಗ ಅದು ಸ್ಟೇಟ್ ಲೆವೆಲಲ್ಲಿ ಹೋಗೋರು, ಈಗ ಸ್ಟೇಟ್ ಲೆವೆಲ್ ಹೋಗೋರೆ.
ಹಾಂ ಸರ್, ಹೋಗಿದ್ದಾರೆ ಸರ್ ಬೀದರ್, ಬೀದರ್.
ಆ ಟಿ ಟಿ ಕೋರ್ಟ್ ಇರಲಿಲ್ಲ, ಏ ನಾನು ಆಟ ಆಡ್ತಿದ್ದಂಥ ಟಿ ಟಿ ತಂದು ಇಲ್ಲಿ ಇಟ್ಟೆ. ಒಬ್ಬ ಅಷ್ಟು ಜನ ಪ್ರಾಕ್ಟೀಸ್ ಮಾಡಿ ಸ್ಟೇಟ್ ಲೆವೆಲ್ ಆಡ್ತಾವ್ರೆ, ಅವ್ರೇನಾದ್ರು ಗೆದ್ರೆ ನ್ಯಾಷನಲ್ ಲೆವೆಲ್ಗೆ ಹೋಗ್ತಾರೆ ಅವ್ರು. ಹಾಗೇನೆ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿದ್ದೀವಿ. ಹಾಗೆ ಈಗ ಕ್ರೀಡಾಂಗಣ ಒಳ್ಳೆ ಚೆನ್ನಾಗಿದೆ. ಈಗ ಇದು ಏನು ಈಗ ಇದು ಇಷ್ಟೇ ಇಷ್ಟು ವಿಸ್ತಾರವಾದ ಕ್ರೀಡೆಗೆ ಉತ್ತೇಜನ ಕೊಡುವಂಥ ಜಾಗ ಅಂದರೆ ಆರ್ ಎ ಸಂಸ್ಥೆ ಇದೆ. ಆಮೇಲೆ ಇಂಡೋರ್ ಸ್ಟೇಡಿಯಂ ಅಷ್ಟೇ, ಅಲ್ಲಿ ಕುಸ್ತಿ ಗಿಸ್ತಿಗೆಲ್ಲ ಯಾಕೆ ಗೆಲ್ತಾವ್ರೆ ಅಂದರೆ ನಮ್ಮಲ್ಲಿ ಜಾಸ್ತಿ ಗೆಲ್ತಾವ್ರೆ ಈ ಇಂಡೋರ್ ಕುಸ್ತಿಲಿ. ಯಾಕೆ ಅಂದರೆ ನಾವು ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಒಂದು ಕ್ರಿಕೆಟ್ ಅಷ್ಟೇ, ಕ್ರಿಕೆಟ್ ಆಡಬೇಕು, ನೆಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಯಾರು ಪಬ್ಲಿಕ್ಸು ಬರ್ಬೋದು, ಬೇರೆ ಹುಡುಗರು ಅದಕ್ಕೂ ಕೂಡ ಮಾಡಿಕೊಟ್ಟಿದ್ದೀವಿ. ಒಟ್ಟಾರೆಯಾಗಿ ಏನಾಯ್ತಂದರೆ ಈ ಜಿಲ್ಲೆಯಲ್ಲಿ ಏನಾದ್ರೂ ಕ್ರೀಡೆಗೆ ಹೆಚ್ಚಿಗೆ ಉತ್ತೇಜನ ಆದರೆ ಕ್ರೀಡೆಯಲ್ಲಿ ಸಾಧನೆ ಮಾಡ್ತಾವ್ರೆ ಅಂದರೆ ಈ ಆರ್ ಎಸ್ ಹುಡುಗರು ಇದು ಎರಡು ಮಾತಿಲ್ಲ, ಹುಡುಗರು ಹಂಗೆ ಸಕ್ರಿಯವಾಗವ್ರೆ. ಸೊ ಆ ದೃಷ್ಟಿಯಲ್ಲಿ ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ಮಾಡ್ತಾ ಇದ್ದೀವಿ. ಬಹುಶಃ ಈ ಕನಕಪುರದಲ್ಲಿ ಕ್ರೀಡಾಭಿಮಾನಿಗಳಿಗೆ, ಈ ಸಂಸ್ಥೆಯಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಅವ್ರಿಗೆ ತುಂಬ ಎನ್ಕರೇಜ್ಮೆಂಟ್ ಕೊಟ್ಟಂಗೆ ಆಗುತ್ತೆ ಅಂತ ನಾನಾದ್ರೂ ತಿಳ್ಕೊಂಡಿದ್ದೀನಿ. ಈ ಏನು ಇದ್ರ ಜೊತೆ.